Hello guys, welcome back to my channel. So guys, ನಾನಿವತ್ತು ನಿಮಗೆ ಒಂದು ಸಾಂಬಾರ್ ರೆಸಿಪಿನ ತೋರಿಸ್ತೀನಿ. ಇದನ್ನು ಮಾಡೋದಕ್ಕೆ ಯಾವುದೇ ಸಾಂಬಾರ್ ಪೌಡರ್ ಬೇಕಾಗಿಲ್ಲ, ಮತ್ತು ತರಕಾರಿ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಮಧ್ಯಾಹ್ನ ಟೈಮು ಅಥವಾ ಸಂಜೆ ಟೈಮು ಯಾವುದೇ ಒಂದು ಟೈಮಲ್ಲಿ ಕೂಡ ನೀವು ಇದನ್ನು ಮಾಡ್ಕೊಳ್ಬಹುದು. ನಮ್ಮ ಕಡೆ ಸೈಡಲ್ಲಿ ಇದನ್ನು ಉದ್ಕ ಅಂತ ಹೇಳ್ತಾರೆ, ಅಥವಾ ಸಪ್ಪೆಸರು ಅಂತ ಹೇಳ್ತಾರೆ, ಇಲ್ಲ ಉಪ್ಸಾರು ಅಂತ ಹೇಳ್ತಾರೆ. ಮತ್ತು ಫ್ರೆಂಡ್ಸ್, ಇದನ್ನು ನೀವು ಹೆಸರು ಕಾಳಲ್ಲಿ ಅಥವಾ ತೊಗರಿ ಬೇಳೆಲಿ ಅಥವಾ ಯಾವುದೇ ಹಸಿ ಕಾಳು ಸೀಸನ್ ಇರುತ್ತಲ್ಲ, ಆವಾಗ ಹಸಿ ಕಾಳು ಯೂಸ್ ಮಾಡಿ ಕೂಡ ನೀವು ಮಾಡ್ಕೊಳ್ಬೋದು. ತುಂಬ ಸಿಂಪಲ್ಲು, ಮತ್ತು ಏನು ಗ್ರೈಂಡ್ ಮಾಡಬೇಕಾಗಿಲ್ಲ, ಬೇಗ ಆಗುತ್ತೆ. ಮತ್ತು ಈ ಹುಷಾರು ತಪ್ಪಿರ್ತಾರಲ್ಲ ಜ್ವರ ಬಂದು, ಅಂಥವ್ರಿಗೆಲ್ಲ ಇದು ತುಂಬ ಚೆನ್ನಾಗಿರುತ್ತೆ. ಮಾಡಿಕೊಟ್ರೆ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಬನ್ನಿ, ಇದು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿವತ್ತು ಇದನ್ನು ಹೆಸರು ಕಾಳು ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ನೋಡಿ, ಮೊದಲಿಗೆ ನಾನು ಒಂದು ಪಾತ್ರೆ, ನಾನು ಕುಕ್ಕರ್ನ ತಗೊಂಡಿದ್ದೀನಿ. ಈ ಕುಕ್ಕರಲ್ಲಿ ನಾನಿವಾಗ ಹೆಸರು ಕಾಳನ್ನ ಹಾಕೊಳ್ತೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಹೆಸರು ಕಾಳನ್ನ ಹಾಕೊಳ್ಳಿ, ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ಹೆಸರು ಕಾಳು ಹಾಕ್ಕೊಂಡಿದ್ದೀನಿ. ಮತ್ತು ಈಗ ಇದಕ್ಕೆ ಒಣ ಮೆಣಸಿನ್ಕಾಯಿನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಹಸಿ ಮೆಣಸಿನ್ಕಾಯಿ ಕೂಡ ಯೂಸ್ ಮಾಡ್ಬೋದು, ಬಟ್ ಟೇಸ್ಟಿಯಾಗಿರುತ್ತೆ ಒಣ ಮೆಣಸಿನ್ಕಾಯಿ ಹಾಕಿದ್ರೆ. ಈ ರೀತಿ ಆ ನೀರೊಳಗಡೆನೆ ಒಣ ಮೆಣಸಿನ್ಕಾಯಿ ಹಾಕಬೇಕು. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಸಾಲ್ಟು 1.5 ಸ್ಪೂನಷ್ಟು ಹಾಕೊತಾ ಇದ್ದೀನಿ. ಇಷ್ಟನ್ನು ಹಾಕಿ ಇದನ್ನು 2 ವಿಷಲ್ ಬರ್ಸ್ಬೇಕು, ಆವಾಗ ಕುಕ್ ಆಗಿರುತ್ತೆ. ಅಂದರೆ ಕಾಳು ಹಿಚ್ಕಿದ್ರೆ ಬೆಂದಿರಬೇಕು, ಫುಲ್ಲು ಮೆಲ್ಟ್ ಆಗೋ ಥರ ಆಗಿರಬಾರ್ದು. ಆ ರೀತಿ ನಾನು 2 ವಿಷಲ್ ಕೂಗಿಸ್ಕೊಂಡು ಬರ್ತೀನಿ. ಈಗ ನಾನೊಂದು ಕುಟ್ಟೋ ಕಲ್ಲನ್ನ ತಗೊಂಡಿದ್ದೀನಿ. ಇದಕ್ಕೆ ನಾವು ಜೀರಿಗೆನ ಹಾಕ್ಕೊಳ್ಬೇಕಾಗುತ್ತೆ. ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ ನಾನು. ಜೀರಿಗೆ ಜೊತೆ ಒಂದು ಸ್ಪೂನಷ್ಟು ಮೆಣಸು, ಕಾಳು ಮೆಣಸು ಇರುತ್ತಲ್ಲ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವೆರಡನ್ನೂ ಹಾಕಿ ಚೆನ್ನಾಗಿ ಕುಟ್ಕೊಳ್ಬೇಕಾಗುತ್ತೆ. ಅಂದರೆ ತರಿ ತರಿಯಾಗಿ ಕುಟ್ಕೊಳ್ಬೇಕು, ಫುಲ್ಲು ನೈಸಾಗಿ ಕುಟ್ಟೋದು ಬೇಡ, ತರಿ ತರಿಯಾಗಿ ಕುಟ್ಕೊಳ್ಬೇಕು. ಸೊ ನೋಡಿ, ಇವಾಗ ಇದು ತರಿ ತರಿಯಾಗಿ ಆಗಿದೆ. ಇಷ್ಟಾದರೆ ಸಾಕು. ಈ ಟೈಮಲ್ಲಿ ಇದಕ್ಕೆ ನಾವು ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಬೆಳ್ಳುಳ್ಳಿನೂ ಇದಕ್ಕೆ ಕುಟ್ಕೊಳ್ಬೇಕಾಗುತ್ತೆ. ಯಾವುದನ್ನು ಫುಲ್ಲು ನೈಸಾಗಿ ಪೇಸ್ಟ್ ರೀತಿ ಮಾಡಬಾರ್ದು, ತರಿ ತರಿಯಾಗಿ ಇರಬೇಕು. ಈ ಟೈಮಲ್ಲಿ ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ನಾನು.
ಬಿಸಿ ಬಿಸಿ ಮುದ್ದೆ ಜೊತೆ ಅನ್ನದ ಜೊತೆ ಇದನ್ನು ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅಂತ ಅನ್ಬೇಕು ಗಾಯ್ಸ್, ಅಷ್ಟು ಟೇಸ್ಟಿಯಾಗಿರುತ್ತೆ ಇದು. ನಿಮಗೆ ಯಾವ ತರಕಾರಿ ಬೇಕಾಗಿಲ್ಲ, ಜಾಸ್ತಿ ಟೈಮ್ ಕೂಡ ಬೇಕಾಗಿಲ್ಲ, ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡಬಹುದು. ಇದ್ರ ಮುಂದೆ ಯಾವ ರೆಸಿಪಿನೂ ಇಲ್ಲ, ಬಟ್ ಇದು ಮುದ್ದೆಗೆ ಮಾತ್ರ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್. ಸೊ ನೋಡಿ, ಇಷ್ಟು ತರಿ ತರಿಯಾಗಿ ಇದು ಆಗಬೇಕು. ಈಗ ಇದು ಫುಲ್ ಕಂಪ್ಲೀಟಾಗಿ ಆಗಿದೆ ತರಿ ತರಿಯಾಗಿ. ಇಷ್ಟಾದರೆ ಸಾಕು. ಈಗ ನಾನು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ. ಇದಕ್ಕೆ ನೀರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಹುಳಿ ಬೇಕು ನಮಗೆ, ಹುಣಸೆ ಹಣ್ಣಿಂದು ಹುಳಿ ಬೇಕು. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಹೀಗೆ ಬಿಡೋಣ. ನಿಮಗೆ ಟೈಮ್ ಇಲ್ಲ ಅಂದರೆ ಬಿಸಿ ನೀರನ್ನೇ ಹಾಕಿದ್ರೆ ಬೇಗ ಇದು ಹುಳಿ ಬಿಟ್ಕೊಳ್ಳುತ್ತೆ. ನನಗೆ ಟೈಮ್ ಇದೆ, ಸೊ ಹಾಗಾಗಿ ನಾನು ತಣ್ಣೀರೇ ಹಾಕಿ ಬಿಟ್ಟಿದ್ದೀನಿ. ಇದು ಚೆನ್ನಾಗಿ ನೆನೆಬೇಕು, ಆಮೇಲೆ ನಾವು ಇದ್ರದ್ದು ರಸ ತೆಕ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ಇವಾಗ ಕುಕ್ಕರ್ ವಿಷಿಲ್ ಬಿಟ್ಟಿದೆ. ನೋಡಿ, ಇಷ್ಟು ಬೆಂದರೆ ಸಾಕು ಕಾಳುಗಳು. ಈಗ ಕಾಳು ಮತ್ತು ನೀರು ಸಪ್ರೇಟ್ ಮಾಡ್ಕೊಳ್ತೀವಿ ನಾವು, ಫಿಲ್ಟರ್ ಮಾಡಿಕೊಂಡು. ನೋಡಿ, ನಾವು ಕಾಳುಗಳು ಸಪ್ರೇಟು ಮತ್ತು ನೀರು ಸಪ್ರೇಟು ಮಾಡ್ಕೊಂಡಿದ್ದೀವಿ ಇವಾಗ. ಈಗ ಇದಕ್ಕೆ ನಾವು ಏನು ಕುಟ್ಟಿದ್ವಲ್ಲ ಅದೆಲ್ಲದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಆ್ಯಡ್ ಮಾಡಿ ಚೆನ್ನಾಗಿ ಕಿವುಚ್ಕೊಳ್ಬೇಕಾಗುತ್ತೆ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಕಾಳು, ಬೇಯಿಸಿರೋ ಕಾಳು, ಮತ್ತು ನಾವು ಕುಟ್ಟಿದ್ವಲ್ಲ ಇದು, ಇದರಲ್ಲಿ ಜೀರಿಗೆ ಮತ್ತು ಮೆಣಸು ಮತ್ತು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಇಷ್ಟು ಇದೆ. ಇದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಕೊನೆಯದಾಗಿ ಇದಕ್ಕೆ ಹುಣಸೆ ಹಣ್ಣಿಂದು ರಸ ಏನಿದೆ ಅದನ್ನು ಹಾಕ್ಕೊಳ್ಬೇಕಾಗುತ್ತೆ. ಹುಣಸೆ ರಸ ಇಷ್ಟನ್ನು ಹಾಕಿ ಇದನ್ನು ಚೆನ್ನಾಗಿ ಈ ಥರ ಸ್ಮ್ಯಾಶ್ ಮಾಡಬೇಕಾಗುತ್ತೆ. ಕೈಯಿಂದನೇ ಇದನ್ನು ಕಿವುಚಬೇಕು. ಒಂದಕ್ಕೊಂದು ಅದು ಚೆನ್ನಾಗಿ ಹೊಂದ್ಕೊಳ್ಬೇಕು. ಮತ್ತು ಮೆಣಸಿನ್ಕಾಯಿ ಏನಿದೆ ಅದೆಲ್ಲ ಪೂರ್ತಿಯಾಗಿ ಸ್ಮ್ಯಾಶ್ ಆಗಬೇಕು. ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಅಂತ.
ಇದು ಮಾತ್ರ ಟೇಸ್ಟ್ ಮಾತ್ರ ಎಕ್ಸಲೆಂಟಾಗಿರುತ್ತೆ. ಸೂಪರ್ ಟೇಸ್ಟಿಯಾಗಿರೋ ಉದ್ಕ ಇದು. ಹೆಸರುಬೇಳೆ ಯೂಸ್ ಮಾಡಿ ಮಾಡಿರೋವಂಥ ಉದ್ಕ. ಇನ್ನು ಸ್ವಲ್ಪ ಕಾಳು ಬೇಕಾದರೆ ನೀವು ಆ್ಯಡ್ ಮಾಡ್ಕೊಳ್ಬೋದು. ನಿಮಗಿದು ತೆಳುವಾಗಿ ಬೇಡ, ಗಟ್ಟಿಯಾಗಿ ಬೇಕು ಅಂದರೆ ಕಾಳು ಜಾಸ್ತಿ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ನಾನು ನಾರ್ಮಲಾಗೆ ಮಾಡ್ತಾಯಿದ್ದೀನಿ, ನನಗೆ ಗಟ್ಟಿ ಏನು ಬೇಡ, ತೆಳುವಾಗೇ ಇರಲಿ. ಸೊ ಅದಕ್ಕೆ ನೋಡಿ, ಇವಾಗ ನಾನು ನಿಮಗೆ ತೋರಿಸ್ತೀನಿ. ಈ ರೀತಿಯಾಗಿ ಆಗಿದೆ ಈ ಮಸಾಲೆ. ಈಗ ನಾವಿದನ್ನು ನಾವೇನು ಸೋಸಿ ಇಟ್ಕೊಂಡಿದ್ವಲ್ಲ ನೀರು, ಹೆಸರು ಕಾಳು ಬೇಯಿಸಿರೋದು, ಅದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಈಗ ಇದನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ನೋಡಿ ಯಾವ ರೀತಿಯಾಗಿ ಕಾಣ್ತಾ ಇದೆ ಅಂತ. ಈ ಟೈಮಲ್ಲಿ ಇದಕ್ಕೆ ಉಪ್ಪೆಲ್ಲ ಕರೆಕ್ಟಾಗಿದೆಯಾ ಅಂತ ಒಂದ್ಸಲ ನೋಡಿಕೊಂಡು ಇದನ್ನು ಮುದ್ದೆ ಜೊತೆ ನಾವು ಸರ್ವ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಗಾಯ್ಸ್, ಈಗ ಉದ್ಕ ರೆಡಿಯಾಗಿದೆ ಮುದ್ದೆ ಜೊತೆ. ನಾನೀಗ ಇದನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಕೆಲವರು ಮುದ್ದೆನ ಅಕ್ಕಿ ನುಚ್ಚು ಯೂಸ್ ಮಾಡಿ ಮಾಡ್ತಾರೆ, ಅಥವಾ ರೈಸ್ ಏನಾದರೂ ಇದ್ದರೆ ರೈಸ್ ಹಾಕಿ ಮಾಡ್ತಾರೆ. ನಮ್ಮ ಕಡೆ ಸೈಡಲ್ಲಿ ನಾವು ಮಾಡೋದು ಈ ರೀತಿಯಾಗೇ. ನಾವೇನು ಅದಕ್ಕೆ ರೈಸ್ ಆಗಲಿ ಅಥವಾ ಅಕ್ಕಿ ನುಚ್ಚಾಗಲಿ ಯೂಸ್ ಮಾಡೋದಿಲ್ಲ. ಉದ್ಕ ಮತ್ತು ಮುದ್ದೆ ಮತ್ತು ಹೆಸರು ಕಾಳು. ಆಹಾ, ನೋಡ್ತಾ ಇದ್ರೆ ತಿಂತಾನೇ ಇರಬೇಕು ಅಂತ ಅನಿಸುತ್ತೆ ಗಾಯ್ಸ್. ನೋಡಿ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು ನೋಡೋದಕ್ಕೆ ಸಕ್ಕದಾಗಿ ಕಾಣಿಸ್ತಾ ಇದೆ ಅಲ್ವಾ? ತಿನ್ನೋದು ಕೂಡ ಅಷ್ಟೇ ಸೂಪರಾಗಿರುತ್ತೆ ಮತ್ತು ಕಿಕ್ಕಾಗಿರುತ್ತೆ. ಇದು ನಮ್ಮ ಮನೇಲಿ ಎಲ್ರಿಗೂ ಕೂಡ ಇಷ್ಟ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆನಾ ಗಾಯ್ಸ್?
Thanks for watching.